ನಮಸ್ಕಾರ ಪ್ರಿಯ ವೀಕ್ಷಕರೇ, ಧರ್ಮ ಬಂಧುಗಳೇ, ಪ್ರಣವನಾದ ಆಸಕ್ತರೇ, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ನಮ್ಮ ಈ ಘಂಟೆಯನ್ನು ಭಾಳ ಉತ್ಸಾಹದಿಂದ ತಾವೆಲ್ಲ ಖರೀದಿ ಮಾಡಿದ್ದೀರಾ, ಬಹಳ ಸಂತೋಷ ಆಗಿದೆ. ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇಂದು ಈ ನಮ್ಮ ಕೈನಿಂದ ನುಡಿಸ್ತಾ ಇರುವಂತಹ ಘಂಟೆಯ ಇನ್ನೊಂದು ವಿಶೇಷವಾದ ಅಂಶವನ್ನು ನಾವೀಗ ತಿಳಿದುಕೊಳ್ಳೋಣ. ಏನಂದರೆ, ಈ ಘಂಟೆ ಈ ಹಿಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡಿದ್ವಿ, ಇದು ಏಳು ಬಿಡಿ ಭಾಗಗಳಾಗಿ ಮಾಡ್ಬೋದು ಅಂತ, ಮತ್ತು ನಾದವನ್ನು ಅದಕ್ಕೆ ಸರಿಪಡಿಸ್ಕೋಬೋದು, ಅಂದರೆ ಶ್ರುತಿನ ಸೆಟ್ ಮಾಡ್ಕೋಬೋದು ಎಂಬುದನ್ನು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ. ಈಗ ಈ ಏಳು ಬಿಡಿ ಭಾಗಗಳಲ್ಲಿ ಚಿಹ್ನೆಗಳಾದಂತಹ ಶಂಖಚಕ್ರ ಹಿಮ್ಮುಖ ಮುಮ್ಮುಖ, ಬ್ರಹ್ಮಾಂಡ ಗೋಲ, ಗರುಡ ಆಂಜನೇಯರು ಹಿಮ್ಮುಖ ಮುಮ್ಮುಖ, ನಂದೀಶ್ವರ, ಪ್ರಣವ ಜ್ಯೋತಿ, ಪ್ರಣವಾಕ್ಷರ ಹಾಗೂ ಆಂಜನೇಯರು, ಈ ಆರು ಮಾದರಿಯ ಕೈನಿಂದ ನುಡಿಸುವ ಘಂಟೆಗಳಲ್ಲಿ ವಿಶೇಷವಾದಂತಹ ವಿನ್ಯಾಸ ಇದೆ. ಅಂದರೆ ಈವರೆಗೂ ನಾವು ಪ್ರಪಂಚದಲ್ಲೇ ಎಲ್ಲೂ ನೋಡಿರದಂತಹ, ಅದು ನಾನು ಕಂಡಿರದಂತಹ ವಿಶೇಷವಾದ ವಿನ್ಯಾಸ ಇದಾಗಿದೆ. ಅಂದರೆ ಮೇಲ್ಗಡೆ ಇರತಕ್ಕಂಥ ಚಿಹ್ನೆಗಳನ್ನ ನಾವು ಯಾವುದೇ ಚಿಹ್ನೆಯನ್ನು ಬೇಕಾದರೂ ಅದಕ್ಕೆ ಜೋಡಿಸ್ಕೋಬೋದಾಗಿದೆ. ಅಂದರೆ ಇಲ್ಲಿ ಇರತಕ್ಕಂತಹ ಶಂಖಚಕ್ರ ಬ್ಯಾಕ್ ಟು ಬ್ಯಾಕ್, ಇದು ಚಕ್ರಭಾಗ, ಮತ್ತು ಇದೇ ಹಿಮ್ಮುಖವಾಗಿ ತಿರುಗಿಸಿದ್ರೆ ಅದು ನಿಮ್ಮ ಮುಮ್ಮುಖವಾಗಿ ಶಂಖವಾಗಿ ಇದೆ. ಈ ಶಂಖಚಕ್ರ ಘಂಟೆಯನ್ನು ನಾವು ನಂದೀಶ್ವರ ಅಥವಾ ಬ್ರಹ್ಮಾಂಡಗೋಲ, ಜ್ಯೋತಿ ರೂಪದಂತಹ ಪ್ರಣವಾಕ್ಷರ ಮತ್ತು ವಿಶೇಷವಾಗಿ ವಿನ್ಯಾಸ ಮಾಡಿರ್ತಕ್ಕಂಥ ನಂದೀಶ್ವರ, ಇದು ಯಾವುದನ್ನು ಬೇಕಾದರೂ ನಾವು ಈ ರೀತಿಯಾಗಿ ತೆಕ್ಕೊಂಡು ಅದಕ್ಕೆ ಮುಂದಿನ ಒಂದು ಯಾವ ಚಿಹ್ನೆ ನಾವು ಇಷ್ಟಪಡ್ತೀವೋ ಅದನ್ನು ಅಲ್ಲಿ ಹಾಕ್ಬೋದಾಗಿದೆ. ಅಂದರೆ ಈ ಪರ್ಟಿಕ್ಯುಲರ್ ಜಾಗ ಅದು ನಾವು ಈ ಒಂದು ವಿನ್ಯಾಸ ನಾವು ಘಂಟೆಯನ್ನು ಬದಲಾಯಿಸದೆ ಘಂಟೆಯ ಚಿಹ್ನೆಗಳನ್ನ ಮಾತ್ರ ಬದಲಾಯಿಸ್ಬೋದಾಗಿದೆ. ಅಂದರೆ ಇದು ಯಾವ ರೀತಿಯಾಗಿ ನಾವು ಮಾಡಿದ್ದೀವಿ ಅಂತಂದರೆ, ಮಹರ್ಷಿಗಳ ನೋಟದಲ್ಲಿ ಯಾವ ರೀತಿಯಾಗಿದೆಯಪ್ಪ ಅಂದರೆ, ಘಂಟೆಯ ನಾದವು ಪ್ರಮುಖವಾದ ಅಂಶವೇ.
ಅದರಲ್ಲಿ ಎರಡನೇ ಮಾತೇ ಇಲ್ಲ. ಘಂಟೆಯ ಹೃದಯ ಭಾಗ, ಘಂಟೆಯ ಮುಖ್ಯ ಅಂಶ, ಘಂಟೆಯ ಪ್ರಮುಖವಾದ ವಿಷಯ ಯಾವಾಗಲೂ ಪ್ರಣವನಾದವನ್ನೇ ಹೊಮ್ಮಬೇಕು. ಅದು ನಿಜವಾದ ಶ್ರೇಷ್ಠವಾದ ಘಂಟೆ ಆಗುತ್ತೆ. ಮತ್ತು ಮಹರ್ಷಿಗಳ ನೋಟ ಅಷ್ಟಕ್ಕೆ ನಿಂತೀಯಾ ಅಂದರೆ ಇಲ್ಲ, ಇನ್ನೂ ಮುಂದುವರೆದಿದೆ. ಅವ್ರು ಹೇಳೋ ಪ್ರಕಾರ ಹೇಗಿದೆಯಪ್ಪ ಅಂದರೆ ಘಂಟೆಯ ದರ್ಶನ, ಘಂಟೆಯ ಸ್ಪರ್ಶ ಮತ್ತು ಘಂಟೆಯ ನಾದ ಮೂರೂ ನಮಗೆ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಚಿಹ್ನೆಗಳನ್ನ ಅವರ ಇಷ್ಟ ಪ್ರಕಾರ ಅವರು ಏನನ್ನ ಬದಲಾಯಿಸ್ಕೋಬೇಕಂದ್ರೂ ಇದರಲ್ಲಿ ಸಾಧ್ಯತೆ ಇದೆ. ಅಂದರೆ ಈ ಒಂದು ವಿಷಯ ಯಾವ ರೀತಿಯಾಗಿದೆಯಪ್ಪ ಅಂದರೆ ಯಾವ ಚಿಹ್ನೆಯನ್ನು ಯಾವ ಘಂಟೆಗೆ ಬೇಕಾದರೂ ಅಳವಡಿಸ್ಕೋಬೋದು, ಜೋಡಿಸ್ಕೋಬೋದು. ಅಷ್ಟ ಮಾತ್ರವಲ್ಲದೆ ನಮ್ಮ ಸಂಶೋಧನೆಯಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಯಾವುದಾದ್ರೂ ಚಿಹ್ನೆಗಳನ್ನು ಅದಕ್ಕೆ ನಾವು ವಿನ್ಯಾಸಗೊಳಿಸಿ ನಾವು ಮಾರುಕಟ್ಟೆಗೆ ನೀಡದಲ್ಲಿ ಅವರ ಘಂಟೆಯ ಭಾಗವನ್ನು ಮಾತ್ರ ಉಳಿಸ್ಕೊಂಡು ಮೇಲ್ಭಾಗದ ಚಿಹ್ನೆಯನ್ನು ಅವರು ಚೇಂಜ್ ಮಾಡ್ಕೋಬೋದಾಗಿದೆ. ಅಂದರೆ ಯಾರು ಬೇಕಾದರೂ ಇದನ್ನು ಜೋಡಿಸ್ಕೋಬೋದಾಗಿದೆ. ಅಂದರೆ ಎ ಟಿ ಎನ್ ಟಿ ಅಂತ ಕರಿತೀವಿ. ಎ ಟಿ ಎನ್ ಟಿ ಅಂದರೆ any time anything can be changed. ಅಂದರೆ ಮೇಲ್ಭಾಗದ ಚಿಹ್ನೆ ಬಿಡಿ ಭಾಗವಾಗಿದ್ದು ನಮಗೆ ಯಾವುದು ಇಷ್ಟವೋ ಯಾವುದು ಬೇಕಂದವೋ ಅದನ್ನು ನಾವು ಜೋಡಿಸ್ಕೋಬೋದಂತಹ ವಿಶೇಷವಾದ ಘಂಟೆ ಇದಾಗಿದೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.